ತಾನು ಕಪ್ಪೆತ್ತುವ ಭರದಲ್ಲಿ ಅಮಾಯಕ ಹನ್ನೊಂದು ಜನರ ಜೀವವನ್ನು ಕೊಲೆ ಮಾಡಿದ ಸರ್ಕಾರ ಇದು, ಕೊಲೆಗಡುಕರ ಸರ್ಕಾರ. ಅವಶ್ಯಕತೆ ಇರಲಿಲ್ಲ. ಇದೇನು ಯಾವುದೋ ಯುದ್ಧ ಗೆದ್ದು ಜಯಭೇರಿ ಬಾರಿಸುವಂಥ ಕಾರ್ಯಕ್ರಮನೂ ಅಲ್ಲ. ಮಾನ ಮರ್ಯಾದೆ ಇದ್ದಿದ್ರೆ ಈ ಸರ್ಕಾರಕ್ಕೆ ಕಾಶ್ಮೀರದಲ್ಲಾದಂಥ ಘಟನೆಗೆ ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಕ್ಕೆ ಕಾರ್ಯಕ್ರಮ ಮಾಡಿದರೆ ಇಡೀ ರಾಜ್ಯದ ಜನ ಇವರನ್ನು ಅಪ್ರಿಷಿಯೇಟ್ ಮಾಡೋರು. ಕಪ್ ಗೆದ್ದವರು ಕೊಹ್ಲಿ ಅವರ ತಂಡ. ಕ್ರೆಡಿಟ್ ಬೇಕು ಅಂತ ವಿಧಾನಸೌಧದಲ್ಲಿ ಒಬ್ಬರು ಬೇಲಿ ಹಾಕೊಂಬಿಟ್ರು, ಇನ್ನೊಬ್ಬರು ಕೆ ಎಸ್ ಸಿ ಎ ಸ್ಟೇಡಿಯಮ್ಮಲ್ಲಿ ಒಬ್ಬರು ಬೇಲಿ ಹಾಕ್ಕೊಂಡು ಈ ಎರಡೂ ಬೇಲಿಗಳ ಮಧ್ಯೆ ಸಿಕ್ಕಾಕೊಂಡಂಥ ಹನ್ನೊಂದು ಜನರ ಜೀವವನ್ನು ಈ ಬೇಲಿಗಳ ಮಧ್ಯೆ ಸಾಯಿಸ್ಬಿಟ್ರು. ಈ ಎರಡು ಪವರ್ ಸೆಂಟರ್ಗಳ ತಿಕ್ಕಾಟ ಇಲ್ಲ ಅಂದಿದ್ರೆ ಈ ಸಾವಿನ ಸಂದರ್ಭ ರಾಜ್ಯದಲ್ಲಿ, ಬೆಂಗಳೂರಲ್ಲಿ ಬರಕ್ಕೆ ಸಾಧ್ಯನೇ ಇರಲಿಲ್ಲ. ಇವರ ತಿಕ್ಕಾಟದಿಂದ ಅಮಾಯಕ ವಿದ್ಯಾರ್ಥಿಗಳ ಸಾವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಈ ಸಾವಿಗೆ ನ್ಯಾಯ ಕೊಡಿ. ಅವರ ಕುಟುಂಬ ರೋದನೆಯಲ್ಲಿ ಕೈ ತೊಳಿತಾ ಇದ್ದಾರೆ. ಅವ್ರಿಗೆ ಸಾಂತ್ವನ ಹೇಳಬೇಕಾಗಿದ್ದಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಒಬ್ಬರು ಕಪ್ಪು ನನ್ನದು ನನ್ನದು ನನ್ನದೇ ಕಪ್ಪು ಅಂತೇಳಿ ಅದನ್ನು ಬಿಡದೆ ಆ ಗೋಲ್ಡ್ ಕಪ್ಗೆ ಮುತ್ತಿಡಕ್ಕೆ ಹೋದವರು. ಇನ್ನೊಬ್ಬರು ದೋಸೆ ತಿನ್ನೋಕ್ಕೆ, ಇವ್ರು ಮುತ್ತಿಟ್ಕೊಂಡು ಇರಲಿ ಇರಲಿ ನಾನು ಅಲ್ಲಿ ದೋಸೆ ತಿನ್ನಕ್ಕೆ ಹೋಗ್ತೀನಿ ಅಂತ ಅಲ್ಲೋದ್ರು. ಅಮಾಯಕರು ಜೀವ ಹೋಯ್ತು. ಇವರೆಷ್ಟು ಕಟುಕರು ಅಂತ ಹೇಳಿದ್ರೆ ಮೂರು ನಲವತ್ತು ಮೂರು ಹದಿನೈದರಿಂದ ಮೂರು ಇಪ್ಪತ್ತರಲ್ಲಿ ಮೊದಲನೇ ಸಾವಾಗ್ತದೆ. ಇವರಿಗೆ ಪೊಲೀಸರು ಹೇಳ್ತಾರೆ ಬಂದು, ಕೇರೆ ಮಾಡಲ್ಲ. ಇವ್ರ ಕಾರ್ಯಕ್ರಮ ವಿಧಾನಸೌಧದಲ್ಲಿ ಪ್ರಾರಂಭ ಆಗಕ್ಕೆ ಮುಂಚೆ ಎಂಟು ಜನರ ಸಾವಾಗಿರುತ್ತೆ. ಇವ್ರ ಕಾರ್ಯಕ್ರಮ ಪ್ರಾರಂಭ ಆದಾಗ ನಾರಾಯಣ ಸ್ವಾಮಿ ಅವರೇ ಎಂಟು ಜನ ಸತ್ತಿರ್ತಾರೆ. ವಿದ್ಯಾರ್ಥಿಗಳು, ಮಕ್ಕಳು ರೀ, ಯಾರೋ ನೂರು ವರ್ಷನೋ ನೂರೈದು ವರ್ಷದವರಲ್ಲ ಸತ್ತಿರೋರು, ಮಕ್ಕಳು ರೀ, ನಮ್ಮ ಮಕ್ಕಳು, ಕನ್ನಡಿಗರ ಮಕ್ಕಳು, ಭವಿಷ್ಯದ ಮಕ್ಕಳು. ಎಂಟು ಜನ ಸತ್ತ ಮೇಲೂ ನೀವು ಕಾರ್ಯಕ್ರಮ ಮಾಡ್ತೀರಾ ಅಂದರೆ ನಿಮ್ಮದು ಕಟುಕ ಹೃದಯ, ಹೃದಯ ಇಲ್ಲದೆ ಇಲ್ಲ ಕಲ್ಲು, ಕಲ್ಲಿನ ಹೃದಯದವ್ರು ನೀವೆಲ್ಲ.
ನಿಲ್ಲಿಸ್ಬೇಕಾಯ್ತು ಕಾರ್ಯಕ್ರಮ? ಇದು ಸೆಲೆಬ್ರೇಷನ್ ಕಾರ್ಯಕ್ರಮ, ಯಾವುದೋ ದೇವಸ್ಥಾನದ ಕಾರ್ಯಕ್ರಮ ಅಲ್ಲ, ನಿಮ್ಮ ಸಂತೋಷ ಕೂಟದ ಕಾರ್ಯಕ್ರಮ ಇದು. ಮಾಡಲಿಲ್ಲ, ಫೋಟೋ ಸೆಷನ್ ಮಾಡಿದ್ರಿ. ನಾನಿವತ್ತು ಮುಖ್ಯವಾಗಿ ಕರೆದಿರೋವಂಥದ್ದು, ಸರ್ಕಾರ ನಡೆಯುವಂಥದ್ದು, ಯಾರೇ ಮುಖ್ಯಮಂತ್ರಿ ಇದ್ರೂ ಸರ್ಕಾರ ನಡೆಯೋದು ಕಾನೂನು ಕಾನೂನು ಮೇಲೆ ನಡೆಯುವಂಥದ್ದು. Law law of the land, correct ಬೆಲ್ಲದು? Law of the land. ನೀನು ಮುಖ್ಯಮಂತ್ರಿ ಇರಲಿ, ನೀನು ಈ ದೇಶದ ಪ್ರಧಾನಿ ಇರಲಿ, ಯಾರೇ ಇರಲಿ, ನಾನಿರಲಿ, ಎಲ್ಲನೂ ಕೂಡ ಈ ಕಾನೂನು ಮೇಲೆ ನಡೆಯುವಂಥದ್ದು. ಕಾನೂನ ಮಾಡೋ ಜಾರಿಗೆ ತರೋರು ಯಾರು? ಪೊಲೀಸ್ ಅಧಿಕಾರಿಗಳು. ಕಾನೂನು ಮಾಡೋರು ನಾವಾದ್ರೂ ಜಾರಿಗೆ ತರೋವಂಥವ್ರು ಪೊಲೀಸ್ ಅಧಿಕಾರಿಗಳು. ಪೊಲೀಸ್ ಅಧಿಕಾರಿಗಳು ಏನು ಜಾರಿಗೆ ತರ್ತಾರೋ ಅದನ್ನು ನಾವು ಪಾಲನೆ ಮಾಡಬೇಕು. ನೀನು ಯಾವನೇ ಇದ್ದರೂ ಪಾಲನೆ ಮಾಡಬೇಕು, ನೀನು ಎಷ್ಟೇ ದೊಡ್ಡವನಿದ್ರೂ ಪಾಲನೆ ಮಾಡಬೇಕು. ಇಲ್ಲಿ ವಿಧಾನಸೌಧದ ಡಿ ಸಿ ಪಿ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ವಿಧಾನಸೌಧ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗೆ ಪತ್ರ ಬರೀತಾರೆ. ಸರ್ಕಾರದ ಕಾರ್ಯದರ್ಶಿಗೆ, ರಾಯಲ್ ಚಾಲೆಂಜ್ ಬೆಂಗಳೂರು ಕ್ರಿಕೆಟ್ ತಂಡವು ವಿಧಾನಸೌಧದ ಭವ್ಯ ಮೆಟ್ಟಿಲ ಮೇಲೆ ಸನ್ಮಾನಿಸುವ ಕಾರ್ಯಕ್ರಮ ಆಯೋಜಿಸಲು ಅಭಿಪ್ರಾಯ ವರದಿಯನ್ನು ಸಲ್ಲಿಸುತ್ತಿರುವ ಬಗ್ಗೆ ಸರ್ಕಾರದ ಕಾರ್ಯದರ್ಶಿಗೆ ಇಲ್ಲಿನ ಡಿ ಸಿ ಪಿ ಬರೀತಾನೆ. ಆಮೇಲೆ ರಿಸೀವ್ ಮಾಡಿದ್ದಾರೆ ಇವರು, ಯಾರು? ಹಾಂ, ಸೆಕ್ರೆಟರಿ ರಿಸೀವ್ ಮಾಡಿದ್ದಾರೆ. ಅದರಲ್ಲಿ ಕ್ಲಿಯರ್ ಆಗಿ ಬರೀತಾರೆ, ರಾಯಲ್ ಚಾಲೆಂಜ್ ಬೆಂಗಳೂರು ಕ್ರಿಕೆಟ್ ತಂಡವು ದೇಶಾದ್ಯಂತ ಭವ್ಯ ಮೆಟ್ಲುಗಳ ಮೇಲೆ ಮುಂಭಾಗ ಕಾರ್ಯಕ್ರಮ ಆತುರದಲ್ಲಿ ಆಯೋಜಿಸಿರುವುದರಿಂದ. ಅರ್ಥ ಮಾಡ್ಕೊಂಡ್ರ? ನಾನು ಒಂದೊಂದು ಲೈನು ಚಂದಾಗಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ವಿಧಾನಸೌಧದ ಬೆ ಮೆಟ್ಟಲುಗಳ ಮುಂಭಾಗ ಕಾರ್ಯಕ್ರಮವು ಎಷ್ಟು ಹುಷಾರಿದ್ದಾನೆ ನಮ್ಮ ಪೊಲೀಸರು, ಎಷ್ಟು ಚಾಣಕ್ಯರಿದ್ದಾರೆ ನಮ್ಮ ಪೊಲೀಸರು. ಕಾರ್ಯಕ್ರಮವನ್ನು ಆತುರದಲ್ಲಿ ಆಯೋಜಿಸಿರುವುದರಿಂದ, ಅಂಡರ್ಲೈನ್, ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸುವುದರಿಂದ ವಿಧಾನಸೌಧದ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಕೊರತೆ ಇರುವುದರಿಂದ, ನೋಟ್ the point, ಸಿಬ್ಬ ಅಧಿಕಾರಿ ಸಿಬ್ಬಂದಿಯ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಯಾರು ಕಾನೂನನ್ನು ಪಾಲನೆ ಮಾಡೋನು, ಇಲ್ಲಿ ಬಂದೋಬಸ್ತನ್ನು ನೋಡ್ಕೊಳ್ಳೋ ಅಂಥವನು, ಅವನೇ ಕೈ ಚೆಲ್ಬಿಟ್ಟ. ಹ್ಯಾಂಡ್ಸ್ ಅಪ್, ಹ್ಯಾಂಡ್ಸ್ ಅಪ್ ಅಂದ್ಬಿಟ್ರು ಅವರೇ. ಯಾರು? ಇಲ್ಲಿನ ಡಿ ಸಿ ಪಿ ಕ್ಲಿಯರಾಗಿ ಬರೆದಿದ್ದಾರೆ ಹ್ಯಾಂಡ್ಸ್ ಅಪ್ ಅಂತ.